ಚಲನಚಿತ್ರ ನಟದಿರ ವಿದ್ಯಾರ್ಥಿಗಳ ಪರವಾಗಿದ್ದಾರೆ, ಕನ್ನಡ ಸಂಘಟನೆಗಳು ವಿದ್ಯಾರ್ಥಿಗಳ ಪರವಾಗಿದ್ದಾರೆ. ಎಲ್ಲೋಗಿದ್ದೀರಪ್ಪ? ಇವರೆಲ್ಲರೂ ಒಂದ್ ಸೈಡ್ ಇದ್ರೆ ಸಿದ್ದರಾಮಯ್ಯ ನೀವು ಒಬ್ರೇ ಸರ್ಕಾರ ನಡೆಸ್ತೀರಾ? ನೀವು ನಡೆಸ್ತೀರಾ? ಹೇಗ್ ನಡೆಸ್ತೀರಾ ನೋಡೋಣ. ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ ಒಂದೇ ತಿಳ್ಕೊಳ್ಳಿ, ಈ ನೆಲದ ರೈತರು ವಿದ್ಯಾರ್ಥಿಗಳನ್ನ ಎದುರಾಕೊಂಡು ನೀವು ಸರ್ಕಾರ ನಡೆಸಕ್ಕಾಗಲ್ಲ, ಆಗಲ್ಲ. ಏನ್ ನಿಮ್ಮ ಅಪ್ಪಂದ ಸರ್ಕಾರ? ಏನ್ ಅನ್ಕೊಂಡಿರೋ ಸರ್ಕಾರನ? ಅಲ್ಲ, ಎಪ್ಪತ್ತಾರು ಸಾವಿರ ಜನ ವಿದ್ಯಾರ್ಥಿಗಳ ಪರವಾಗಿ ಇಡೀ ಕರ್ನಾಟಕ ನಿಂತಿದೆ ಇವತ್ತು ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಎಷ್ಟು ಪ್ರೊಟೆಸ್ಟ್ ಮಾಡ್ಬೇಕು ಹೇಳಿ? ಇಡೀ ರಾತ್ರಿ ಎಲ್ಲ ಅಣ್ಣ ನಿದ್ದೆ ಕೆಟ್ಟು ಒಂದ್ ನಿಮಿಷ ನಿದ್ದೆ ಮಾಡಿಲ್ಲ ನಮ್ ಜೊತೆ.
ಹೌದು.
ರಕ್ತ ಕೊಟ್ಟಿದ್ದಾರೆ, ರಕ್ತ ಕೊಟ್ಟಿದ್ದೀವಿ, ಅದಕ್ಕೂ ನೀವು ಮಾಡಿಲಿಲ್ಲ ಅಂದ್ರೆ ರಕ್ತ ಕೊಟ್ಟಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ರಕ್ತ ಕೊಟ್ಟು ರಕ್ತ ಕೊಟ್ಟಿದ್ದೀವಿ, ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ನೀವೇನ್ ಕಣ್ಣು ಮುಚ್ಕೊಂಡಿದ್ದೀರಾ? ಕಿವಿ ಕೇಳಿಸ್ತಾ ಇಲ್ವಾ ನಿಮ್ಗೆ? ಒಂದು ಸ್ವಲ್ಪ ಆದ್ರೂ ಮಾನವೀಯತೆ ಇದೆಯಾ ನಿಮ್ಗೆ?
ಇಲ್ಲ.
ನಿಮ್ ಕೈಯಾಗ ಸರ್ಕಾರ ನಡೆಸಕ್ಕಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಬೇರೆ ಯಾರಾದ್ರೂ ಬಂದು ಸರ್ಕಾರ ನಡೆಸ್ತಾರೆ ಸ್ವಾಮಿ. ನಿಮ್ಮನ್ನ ನಾವು ಕನ್ನಡ ರಾಮಯ್ಯ ಅಂತ ಅನ್ಕೊಂಡಿದ್ವಿ, ಇವತ್ತು ಏನ್ ಅನ್ಕೋಬೇಕು? ಇಂಗ್ಲಿಷ್ ರಾಮಯ್ಯ ಅನ್ಕೋಬೇಕಾ ನಿಮ್ಮನ್ನ? ಏನ್ ಭ್ರಷ್ಟಾಚಾರದಲ್ಲಿ ನಿಮ್ಮ ನಿಮ್ಮ ಪಾಲು ಏನು? ಅದನ್ನ ಸಾಬೀತ್ ಮಾಡಿ ಇವಾಗ. ಲಾಸ್ಟ್ ಟೈಮ್ ಆಗಸ್ಟ್ ಸೆಪ್ಟೆಂಬರ್ ಎರಡನೇ ತಾರೀಕು ನೀವೇನ್ ಮಾಡ್ತಾ ಇದ್ರಿ? ನೀವು ಕಾನ್ಸ್ಟಿಟ್ಯೂಷನ್ ಮಾಡಿ ಅಂತೀರಲ್ಲ ಕೆ ಪಿ ಎಸ್ ನ, ಅವತ್ತು ಕಾನ್ಸ್ಟಿಟ್ಯೂಷನ್ ಮಾಡಿ ಆಗಿಲ್ಲ? ಆಗಿತ್ತಲ್ವಾ? ಅವತ್ತು ಅಟಾನಮಸ್ ಬಾಡಿ ಆಗಿರ್ಲಿಲ್ವಾ? ಆಗಿತ್ತಲ್ವಾ?
ಹೌದು.
ಇವಾಗ ಏನಾಗಿದೆ ಅದು ಕೆ ಪಿ ಎಸ್ ಸಿ?
ಇವತ್ತು
ಇವತ್ತು ಕಾನ್ಸ್ಟಿಟ್ಯೂಷನ್ ಮಾಡಿದೆ, ಇವತ್ತು ಅಟಾನಮಸ್ ಮಾಡಿದೆ, ಅದೇ ತಪ್ಪು ಕೆ ಪಿ ಎಸ್ ಸಿ ಮಾಡಿದ್ದಾರೆ. ನೀವು ಮುಖ್ಯ ಕರ್ನಾಟಕದ ಮುಖ್ಯಮಂತ್ರಿ ಆಗಿರೋದ್ರಿಂದ ನೀವು ಆ ಜ್ಞಾನೇಂದ್ರ ಕುಮಾರ್ನ ಪ್ರೆಸ್ ಮೀಟ್ ಮುಂದೆ ಕರೆದು ಏನ್ ತಪ್ಪು ಮಾಡಿದ್ಯಾ ಬಾ ಜನಗಳಿಗಿದೆ ಕರ್ನಾಟಕದಲ್ಲಿ ಕೊಡು ಹೇಳೋದ್ಬೇಕಾಯ್ತು. ನೀವೇನ್ ಮಾಡ್ತಾ ಇದೀರಾ? ಅವ್ರ ಪರವಾಗಿ ಏನ್ ಸಮರ್ಥಿಸ್ಕೊಂತೀರಾ? ಒಬ್ಬ ಅಧಿಕಾರಿಗಳ ಜೊತೆ ನೀವು ಇಡೀ ಕರ್ನಾಟಕನ ಎದುರಾಕೊಂತೀರಾ?
ಹೌದು.
ಎದುರಾಕೊಂತೀರಾ ನೋಡೋಣ.
ಹೌದು.
ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ಹೇಳ್ತೀನಿ ಕೇಳಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗ್ದು ಕೇಳ್ಕೊಂತೀನಿ, ಈ ಹೋರಾಟಕ್ಕೆ ಜಯ ಕೊಡ್ಬೇಕು. ನಾವು ಬೇಕು, ನೀವು ಜಯ. ಈ ಹೋರಾಟದಲ್ಲಿ ನಮಗ್ ನ್ಯಾಯ ಸಿಕ್ಕರೆ ನಾವು ಸೋತಂಗೆ, ನೀವು ಗೆಲ್ತೀರಾ. ಆದ್ರೆ ಇವತ್ತು ನಾವು ಗೆದ್ದಿದ್ದೀವಿ, ನೀವು ಆಲ್ರೆಡಿ ಸೋತಿದ್ದೀರಾ.
ಹೌದು.
ಈ ಹೋರಾಟದಿಂದ ಇಡೀ ಕರ್ನಾಟಕ ನಮ್ ಜೊತೆ ನಿಂತ್ಕೊಂಡಿದೆ. ನಿಂತ್ಕೊಂಡಿದ್ಯಾ ಇಲ್ವಾ? ನೀವೇನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವು? ಕೆ ಎ ಎಸ್ ಅಲ್ಲಿ ಆಗಿರೋ ಅನ್ಯಾಯಕ್ಕೆ ಸೆಷನ್ ಒಳಗಡೆ ಬಂದು ಆನ್ಸರ್ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಏನಕ್ಕಿದ್ದೀರಾ? ಏನಕ್ಕಿದ್ದೀರಾ ನೀವು? ಸೆಷನ್ ಒಳಗಡೆ ನಿಮಗೆ ಆನ್ಸರ್ ಮಾಡಕ್ಕಾಗಲ್ಲ ಅಂತ ಕೃಷ್ಣ ಬೈರೇಗೌಡನ್ ಕಳ್ಸಿದ್ರೇನಾ? ಆ ಚುಕ್ಕೆ ಚುಕ್ಕೆ ಆನ್ಸರ್ಗೆ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗೆ ಕೃಷ್ಣ ಬೈರೇಗೌಡರು ನೀವು ಸೆಷನ್ ಕಳ್ಸ್ಬಿಟ್ಟು ನಂದೇನು ಅಂದ್ರೆ ನೀವು ನೀವು ತಪ್ಪಿಸ್ಕೊಬೇಕು ಅಂತ ನೋಡ್ಕೊಂಡಿದ್ರಾ? ಇಡೀ ಬಾಂಗ್ಲಾದೇಶ ಏನಾಯ್ತು ಅಂತ ನೋಡಿರ್ಬೇಕು ನೀವು. ಬಾಂಗ್ಲಾದೇಶ ನೆನ್ಸ್ಕೊಳ್ಳಿ ಒಂದ್ಸತಿ. ಕರ್ನಾಟಕದಲ್ಲಿ ಆ ರೀತಿ ಆಗೋದ್ ಬೇಡ. ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ಈ ಒಂದು ಹೋರಾಟ ನಾವು ಬಿಟ್ರು, ವಿದ್ಯಾರ್ಥಿಗಳು ಬಿಟ್ರು, ನಾರಾಯಣಗೌಡರು ಅಣ್ಣವ್ರು ಬಿಡಲ್ಲ. ಏನ್ ಜೈಲಿಗೆ ಕಳ್ಸ್ತೀರಾ, ಲಾಠಿ ಚಾರ್ಜ್ ಮಾಡ್ತೀರಾ, ಮಾಡಿ ನೋಡೋಣ. ಅಲ್ಲ, ಕೊ- ಕೊಲೆ ಮಾಡ್ಬಿಟ್ಟು ಮೂರ್ ತಿಂಗಳು ಆಚೆ ಬರ್ತಾರಂತಂದ್ರೆ ನಾವು ಒಂದು ವರ್ಷ ಅಲ್ಲ, ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಈ ಹೋರಾಟಕ್ಕೆ ನ್ಯಾಯ ಸಿಗ್ಲೇಬೇಕು. ತಪ್ಪು ಮಾಡಿದ್ದು ಇಲ್ಲಿ ವಿದ್ಯಾರ್ಥಿಗಳಲ್ಲ. ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫೀಸ್ ಪೇ ಮಾಡಿರ್ತೀವಿ. ನೀವು ಕೆ ಪಿ ಎಸ್ ಸಿ ಅವರು ಇನ್ನೂರ ಕ್ವಶನ್ಸ್ ಇನ್ನೂರು ಕ್ವಶನ್ಸ್ ಪ್ರಿಪೇರ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ತರ ಕ್ವಶನ್ ಪೇಪರ್ ರೆಡಿ ಮಾಡಿ ನೀವು ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕಾಗಿತ್ತು. ಇದು ನಿಮ್ ತಪ್ಪು, ವಿದ್ಯಾರ್ಥಿಗಳು ತಪ್ಪಲ್ಲ. ಇಡೀ ಕರ್ನಾಟಕ ಗೊತ್ತಿದೆ ಯಾರು ತಪ್ಪು ಅಂತ. ಹೌದಾ ಇಲ್ವಾ? ಹೌದಾ ಇಲ್ವಾ? ಈ ಚಳುವಳಿ ಇಲ್ಲಿಗೆ ನಿಲ್ಲಲ್ಲ. ಇವಾಗ ಎಚ್ಚೆತ್ಕೊಳ್ಳಿ. ಯಾವ ಮೂಮೆಂಟ್ ಅಲ್ಲಿ ಮನೆಗೆ ನುಗ್ತಾರ ಗೊತ್ತಿಲ್ಲ, ಯಾವ ಮೂಮೆಂಟ್ ಅಲ್ಲಿ ವಿಧಾನಸೌಧ ನುಗ್ತೀವಿ ಅಂತ ಗೊತ್ತಿಲ್ಲ. ಒಬ್ರು ಇಬ್ರಲ್ಲ, ಎಷ್ಟು ಜನ ನೀವು ಅರೆಸ್ಟ್ ಮಾಡ್ತೀರಾ, ಎಫ್ ಐ ಆರ್ ಮಾಡ್ತೀರಾ ಮಾಡಿ, ಗುಂಡಿಟ್ಕೊಡ್ತೀರಾ, ಎದೆ ಕೊಡ್ತೀವಿ, ಬನ್ನಿ ಗುಂಡಿಟ್ಕೊಳ್ಳಿ, ನೋಡೋಣ ಬನ್ನಿ. ಏನ್ ಅನ್ಕೊಂಡಿದೆ ನೋಡಿ. ಈ ಭಾಷೆ ಉಳಿಬೇಕು. ಕರ್ನಾಟಕದಲ್ಲಿ ಕನ್ನಡನೇ ಆಡಳಿ ಆಡಳಿತ ಭಾಷೆ ಇದು, ಇಂಗ್ಲಿಷ್ ಆಡಳಿತ ಭಾಷೆ ಅಲ್ಲ ಕರ್ನಾಟಕ ಇದು.
ಹೌದು ಹೌದು.
ನೀವು ಸಿದ್ದರಾಮಯ್ಯರು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಈ ಹೋರಾಟಕ್ಕೆ ಇವತ್ತೇ ನ್ಯಾಯ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ಹೇಳ್ತೀನಿ ಕೇಳಿ, ಯಾರು ನಕ್ಸಲೈಟ್ ಆಗ್ತಾರೆ ಅಂತ ಗೊತ್ತಿಲ್ಲ, ಯಾರು ನಿಮ್ ಮನೆ ಯಾವಾಗ ನುಗ್ತಾರೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ ಕೇಳಿ, ಪ್ರತಿ ಒಬ್ರು ನಾನು ಹೇಳ್ತೀನಿ, ಇವಾಗ ಅಂತಲ್ಲ, even including K P S C corruption ಆಗ್ತಾ ಇದೆ. ಇದು ಇವತ್ತು ನೆನೆಯಲ್ಲ, ಇದು ನಾನು ನೀವು ಹೇಳ್ತಾ ಇರೋದಲ್ಲ, ಹೈಕೋರ್ಟ್ ಜಡ್ಜ್ ಹೇಳಿರೋದು ಇದು, ಹೈಕೋರ್ಟ್ ಜಡ್ಜ್ ಹೇಳಿರೋದು, ಹೈಕೋರ್ಟ್ ನ್ಯಾಯಾಧೀಶ ಹೇಳಿರೋದು ಇದು. ಐವತ್ತು ಪರ್ಸೆಂಟ್ಗೂ ಜಾಸ್ತಿ ಭ್ರಷ್ಟಾಚಾರ ನಡೀತಾ ಇದೆ. ನ್ಯಾಯಾಧೀಶರು ಹೇಳ್ಕೊ ಕೇಳ್ಕೊಂತಾರೆ, ಐವತ್ ಪರ್ಸೆಂಟ್ ಆದ್ರೂ ಐವತ್ ಪರ್ಸೆಂಟ್ ಆದ್ರೂ ನ್ಯಾಯಯುತವಾಗಿ ಪ್ರಾಮಾಣಿಕಗೆ ಸಿಗ್ಲಿ, ಹುದ್ದೆ ಸಿಗ್ಲಿ ಅಂತ ಹೇಳ್ತಾ ಇದಾರೆ. ನಾನ್ ನ್ಯಾಯಾಧೀಶರಲ್ಲಿ ಬೈ ಕೈ ಮುಗಿ ಕೇಳ್ಕೊಂತೀನಿ, ನಿಮ್ ಪರವಾಗಿ ನಾವಿದ್ದೀವಿ. ಒಂದು ಪರ್ಸೆಂಟ್ ಜೀರೋ ಪರ್ಸೆಂಟ್ ಕೂಡ ಭ್ರಷ್ಟಾಚಾರ ಆಗ್ಬಾರ್ದು. ವಿದ್ಯಾರ್ಥಿಗಳ ಕಷ್ಟ ನಿಮ್ಗೆ ಏನಾಗ ಗೊತ್ತಿದ್ಯಾ? ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಚಂದ್ರ ಲೇಔಟು, ವಿಜಯನಗರ, ಧಾರವಾಡ, ಬಿಜಾಪುರ ಇಲ್ಲೆಲ್ಲ ಬಂದ್ ನೋಡಿ, ಹಗ್ಲು ರಾತ್ರಿ ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಒಂದು ಹೇಳಲ್ಲ ಸ್ವಾಮಿ, ನಾವು ಸಾವಿರಾರು ಕೋಟಿ ಏನು ಅನ್ನೆಸೆಸರಿ ವೇಸ್ಟ್ ವೇಸ್ಟ್ ಮಾಡ್ತೀರಾ ವಿದ್ಯಾರ್ಥಿಗಳಿಗೋಸ್ಕರ. ನೀವು ಹತ್ತಹದಿನೈದು ಕೋಟಿ ಖರ್ಚು ಮಾಡ್ಬಿಟ್ಟು ಮತ್ತೊಮ್ಮೆ ರೀನೋಟಿಫಿಕೇಶನ್ ಮಾಡಕ್ಕಾಗಲ್ಲ ಅಂತಂದ್ರೆ ನಿಮ್ಮದು ಯೋ- ನಿಮ್ ಸರ್ಕಾರ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡಿ. ಬೇರೆ ಯಾರಾದ್ರೂ ಬರ್ತಾರೆ, ನಾವು ಅವ್ರ ಹತ್ರ ನ್ಯಾಯ ಪಡ್ಕೊಂತೀವಿ. ಪಡ್ಕೊಂಡಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತ ಗೊತ್ತಿದೆ. ನಾನು ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳು ಏನ್ ಎಪ್ಪತ್ತಾರು ಸಾವಿರ ಜನ ಅಲ್ಲ, ನಾವು ಒಗ್ಗಟ್ಟಾಗಬೇಕಾಗಿರೋದು. ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ ಏನ್ ಕಸ್- ಕರ್ನಾಟಕದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದ್ದಾರೆ, ಇದು K P S C, K A, K S P, ಕರ್ನಾಟಕದಲ್ಲಿ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಓದ್ತಾ ಇದ್ದಾರೆ, ಪ್ರತಿಯೊಬ್ರು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ಏನಾಗುತ್ತಾ ನೋಡೋಣ. ಎಲ್ಲರೂ ಒಗ್ಗಟ್ಟಾಗಿ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಂತ ಟಿ ಎ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ಬೇಕು. ಇಷ್ಟ ಹೇಳ್ತಾ ಪ್ರತಿಯೊಬ್ಬ ಸ್ಟೂಡೆಂಟ್ಸು ಈ ಒಂದು ಹೋರಾಟಕ್ಕೆ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಾರಾಯಣಗೌಡರು ಅಣ್ಣವರು ಮತ್ತೆ ಕರವೇ ಕಾರ್ಯಕರ್ತರು, ಅದರಲ್ಲಿ ಹೆಣ್ಣು ಮಕ್ಕಳು, ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳು ತುಂಬಾ ಸ್ಟ್ರಾಂಗ್ ಇದ್ದಾರೆ ಕರವೇದಲ್ಲಿ. ಹೇಳ್ತೀನಿ ಕೇಳಿ, ಇವರೆಲ್ಲ ಒಂದು ಇತಿಹಾಸದಲ್ಲಿ ಇತಿಹಾಸದಲ್ಲಿ ನಿಜ ಹೇಳ್ತೀನಿ, ಇತಿಹಾಸದಲ್ಲಿ ಇವರು ದೊಡ್ಡ ಮಟ್ಟಕ್ಕೆ ಹೆಸರಾಗುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇರೋ ಹೆಣ್ಣು ಮಕ್ಕಳು ಸಾಮಾನ್ಯ ಅಲ್ಲ. ಒಬ್ಬ ಹೆಣ್ಮಗು ಹಿಡಿಬೇಕಂತಂದ್ರೆ ನೂರ್ ಜನ ಪೊಲೀಸು ಸಾಕಾಗಲ್ಲ, ನೂರ್ ಜನ ಪೊಲೀಸು ಸಮ.
ಇಡೀ ಕರ್ನಾಟಕದಲ್ಲಿ ಏಳು ಕೋಟಿ ಎಪ್ಪತ್ತು ಲಕ್ಷ ಜನ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಂತ ಟಿ ಎ ನಾರಾಯಣಗೌಡರು ಅವ್ರ ನೇತೃತ್ವದಲ್ಲಿ ನಾವು ಇದೀವಿ. ಮುಂದೆ ಅವ್ರು ಏನೇ ಹೇಳಿದ್ರಿ ನಾವು ಹೋರಾಟಕ್ಕೆ ಸಿದ್ಧವಾಗಿರ್ತೀವಿ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ವಿದ್ಯಾರ್ಥಿಗಳಿಗೆಲ್ಲ ಒಂದಾಗಿ ನಾವು ಹೋರಾಟ ಮಾಡೋಣ ಅಂತ ಹೇಳಿ ಈ ಒಂದೆರಡು ಮಾತು ಮುಗಿಸ್ತಾ ಇದೀವಿ. ನಮಸ್ಕಾರ.